ಅಪ್ಪಪ್ಪ, ಮನೆ ಅಂದರೆ ಹಿಂಗಿರ್ಬೇಕು, ಯಾರೂ ಇಲ್ಲ ಮನೆ ಪ್ರಶಾಂತವಾಗದೆ. ಅಯ್ಯಪ್ಪ, ನಮ್ಮ ಅಂಬುಜಿ ಅತ್ತೆ ಇದ್ರೆ ಓ ಒಂದು ಸಾವಿರ ಜನ ಇದ್ದಂಗೆ ವಟ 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 ಅಂತ ಇರ್ತಾಳೆ. ಅಯ್ಯೋ ಯಮ್ಮದೊಂದು ಕರ್ಮಾಣಂಕ ಅಲ್ಲೇ ಇದ್ಬಿಡ್ಲಿ ತಕ, ಆರಾಮಾಗಿರ್ಬೋದು. ಹ್ಞೂ ಏನು ಇವತ್ತು ಸಾರು ಮಾಡಿಬಿಟ್ರೆ ನಾಳೆಕ ನಾಳೆದಕ್ಕ ಎಲ್ಲ ಆಗ್ತದೆ. ಮೂರು ದಿನ ಅದೇ ಸಾರು ತಿನ್ಬೋದು. ಒಂದು ಕಿತ ಅದೇ ಸಾರು ಕನ್ನ ತೊಳೆದು ಮಾಡ್ಕೊಬೋದು, ಒಂದು ಕಿತ ಚಪಾತಿ ಮಾಡ್ಕೊಬೋದು, ಒಂದು ಕಿತ ಹಿಟ್ಟು ತೊಳ್ಸ್ಕೊಬೋದು. ಅಯ್ಯಮ್ಮ ಹೋಗು, ಇದೊಂದು ರಾಮಾಯಣ. ಅಂಬುಜಕ್ಕ, ಅಂಬುಜಕ್ಕ, ಇದಾರು ಯಾರು? ಓ ಏನಂತೆ, ಬಾ. ಇದೇನೆ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ತೋಟ ಕಡೆ ಹೋಗಿಲ್ಲ ಇವತ್ತ? ಅಯ್ಯೋ ಹೋಗಿಲ್ಲ, ಹೋಗ್ಬೇಕು. ಎಲ್ಲರೂ ಹೋಗೋರೆ, ಹೋಗ್ಬೇಕು. ಮಕ್ಳಿಬ್ರು ಇಲ್ಲೇ ಆಟ ಆಡ್ತಾ ಇದ್ರು, ಅದಕ್ಕೆ ಹಿಂಗೆ ಕೂತ್ಕೊಂಡೆ. ಏನಂತೆ ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ ಹಿಂಗೆ ಮನೆಗ ಯಾಕೋ ಜಗಳಗಳು, ಅದಕ್ಕೆ ಬೇಜಾರಾಗಿ ಹಿಂಗೆ ಬಂದ್ಬಿಟ್ನೆ. ಅದ್ಯಾಕ ಜಗಳಗಳು? ನನ್ನ ಮಗನ ಇವಾಗ ನನ್ನ ಮಾತು ಕೇಳಲ್ಲಮ್ಮ, ಏನ್ರ ಮಾತೆ ಏನ್ರ ಹಾಕಿದ್ ಗೆರೆ ದಾಟಲ್ಲ. ಅವಳು ಏನು ಹೇಳಿದ್ರು ಎಸ್ಸೆ. ಹ್ಞೂ ಅದು ಹಗ್ಗ ಅಲ್ಲ, ಅವು ಅಂದ್ರೆ ಹ್ಞೂ ಅವು ಅವು ಅಂತಾನೆ. ನನ್ನ ಮಾತು ಅನ್ನೋದು ಕೇಳೋದೇ ಇಲ್ಲ. ಹ್ಞೂ ನಿನ್ ಸೊಸೆ ಪುಣ್ಯ ಮಾಡೋಳು ಬಿಡಮ್ಮ, ಪುಣ್ಯ ಮಾಡೋಳೆ ಅಂತ ಗಂಡ ಪಡಿಯಕ್ಕ ನಮಗೂ ಸಿಕ್ಕವನು ಏನಕ್ಕ? ಅಪ್ಪನ ಹಾಕಿದ್ ಗೆರೆ ದಾಟಲ್ಲ. ಅಯ್ಯೋ ನಿಮ್ಮ ಮಾವನು ದಂಡಿಗೆ ಇಕ್ಕವನಮ್ಮ, ಅದಕ್ಕೆ ಅಪ್ಪನಂದ್ರೆ ಎಲ್ಲಕ್ಕೂ ಬೆಮೆ ನಮ್ಮ ಹತ್ರ ಇರ್ಬೇಕಲ್ಲ. ಅಯ್ಯೋ ನೀನು ದಂಡಿಗೆ ಇರೋನ್ನೇ ಮದುವೆ ಆಗೋದು? ಹೌದು, ನಮ್ಮ ಅಕ್ಕನಲ್ಲ ರಾಜಮ್ಮನ ಎತ್ತದ್ಲ ಊರು ಕೊಟ್ಬಿಟ್ಲೇನಾ? ಇಲ್ಲ ಇಲ್ಲ, ಊರ್ಗೇನು ಹೋಗಲ್ಲ ಅಮ್ಮನು, ಇಲ್ಲೇ ನಿನ್ ಮೇಲೆ ಇಲ್ಲೇ ತಿಕಾಣಿ, ಎತ್ತು ಹೋಗಲ್ಲ. ಅಮ್ಮನು ಹೋಗ್ತೀನಂದ್ರು ನಮ್ಮ ಮನೆಗಿನ ಜನಗಳು ಬಿಡಲ್ಲ. ಇದೆ ಮನೆಗೆ ಯಾವ ಶಬ್ದನೇ ಇಲ್ಲ, ಯಾರು ಇಲ್ಲಮ್ಮ ಮನೆಗ, ನಾನೊಬ್ಳೆ ಇರೋದು, ಎರಡು ಮಕ್ಳು ನಾನೊಬ್ಳೆ. ಎತ್ತದ್ ಇವ್ರಿಬ್ರು, ನಮ್ಮ ದೊಡ್ಡಕ್ಕನು ಚಿಕ್ಕಕ್ಕನು. ನಿಮ್ಮ ಚಿಕ್ಕಕ್ಕನು ನೆನೆ ನೀರು ಹಿಡ್ಕೊಂಬರಕ್ ಹೋಗಿದ್ಲು, ಅದ್ಯಾರೋ ಗಾಡಿ ಗುದ್ಬಿಟ್ರಂತೆ, ತಲೆಗೆ ಏಟು ಬಿದ್ದದೆ ಅಂತ ನಾನು ಅನ್ಕೊಂಡಿದ್ನಿ, ನಡು ಮುಟ್ಟೋಗದಂತೆ. ಅವ್ರ ಮನೆಗಳೆ, ಆ ಮನೆಗ ಚಿಕ್ಕ ಅಮ್ಮನವ್ರ ಮನೆಗ. ಲೇ ಅವಳು ಹೋಗಲ್ಲ ನಮ್ಮ ಅಕ್ಕನ ಅವ್ರ ಮನೆಗ. ಹಾ ಅದೇನ್ ಪೀಡೆ, ನೀರ್ ಬೋರ್ ಅವ್ರ ಮನೆ ಹತ್ರ ಎಲ್ಲ ಇರೋದು, ಅದಕ್ಕೆ ಅವ್ರ ಮನೆಗೆ ಎತ್ಕೊಂಡು ಹೋಗೋ ಮಲಗ್ಸವ್ರಂತೆ. ಹ್ಮ್ ಅಯ್ಯೋ ತಡಿಯಮ್ಮ, ನಮ್ಮ ಅಕ್ಕನ ಹೆಂಗೋದ ನೋಡ್ಕೊಂಡ್ ಬರ್ತೀನಿ. ಅಯ್ಯೋ ಹೋಗ್ ಹೋಗು ನೋಡ್ಕೊಂಬ ಹೋಗು.
ನಮ್ಮನ್ನ ಅಳ ಬನೋದ ನೋಡ ನೋಡ ಚಿತ್ತ ದುನಮ್ಮ ತತ ಚಿತ್ತ ದುನಮ್ಮ ಅಳ ನೀವ.
ಓ ಏನೇ ಮಗಳು ಇಷ್ಟುದ್ದಾಗೋಗೋಳೆ? ಆಗೋಗೋಳೆ ಆಗೋಗೋಳೆ, ಅದಕ್ಕೆ ಗೊಬ್ಬರ ಹಾಕ್ಬೇಕಾ? ಬೆಳಿತಾವಳೆ ಬೆಳಿತಾವಳೆ. ಏ ನಾನೇ ನಿಮ್ಮ ಅಂಬುಜಿ ಅಜ್ಜಿ ಅವಳೆಲ್ಲ, ಗುಂಡಮ್ಮನ ಅಂಬುಜಿ ಅಜ್ಜಿ ಅವ್ರ ತಂಗಿ.
ಓ ಅದ ನಮ್ಮನ್ನ ಬಾ.
ಓ ಏನೋ ರಾಮು ಇಷ್ಟುದ್ದಾಗೋಗಿದ್ಯಾ?
ಅಳೆ ಏನು ಉದ್ದ ಉದ್ದ ಏನು ದುನಮ್ಮ ಬಂದಿರೋದು?
ಓ ಬಂದಿದ್ದೀನಪ್ಪ, ನಮ್ಮ ಅಕ್ಕನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹಾ ಬರೇ ಬರೇಕ ನೀನು ಸುಮ್ಮನೆ ಇರಕು ಕಿತಾಪತಿ ಮಾಕೋದು ಆತ.
ನೋಡೇನೆ ಇಷ್ಟುದ್ದವನೆ ಮೆಣಸಿನ್ಕಾಯಿ ಹಂಗೆ ಹೆಂಗೆ ಹೇಳ್ತಾನೆ, ಬರಬೇಕು ಕಿತಾಪತಿ ಮಾಡ್ಕೊಡ್ದು ಅಂತ. ಹಾ ಇನ್ನ ಏನಾಯ್ತು ಇವಾಗ ಬಂದಿದ್ಯಾ? ಯಾವಾಗ ಯಾಕೆ ಹಂಗರ್ಸ್ಕೊಂತ ಇದೆಯಾ? ಇನ್ನೊಂದ್ ಎರಡು ದಿವಸ ಇರು, ಅವನ ಬುದ್ಧಿ ಏನಂತ ತೋರಿಸ್ತಾನೆ. ತುಟುಕ್ ಪಿಟುಕ್ ಅಂದ್ರೆ ಅಷ್ಟೇ ಇನ್ನ. ಏಯ್ ಬೇಕನ ಏಟ್ಗಳು? ಹಾ ಮಕ್ಳು ಮಕ್ಳಂಗಿರ್ಬೇಕು, ಏನ್ ಹಂಗ್ ಮಾತಾಡ್ತಾ ಇದೀಯಾ? ಬಿಡ್ಬೇಕಾ ಏಟ್ಗಳು?
ಏಯ್ ಅಚಾಯ ಅಚಾಯ ಹ್ಮ್ ನಾಮನ
ಇವಳಿನ ಬಿತ್ರಿ.
ನೋಡು ದುಂಡಮ್ಮ ಬನ್ನಿ ನೀನ ಬೋಚಿನ.
ಬದುಕರೆ ಅಡೆ ಕಿತಾಪತಿ ಮಾರರಮ್ಮ. ಇವಾಗ ನಮ್ಮನೆಗ ಜಾಸ್ತಿ ಜನ ಆಯ್ತವ್ರೆ ಕಿತಾಪತಿ ಮಾರರು. ಈ ತವಾಜಿ ಬೇರೆ ಕಿತಾಪತಿ ಮಾತಲ್ಲ, ಅದ್ರ ಜೊತೆಗೆ ನಿಂದೊಂದು ಕಿತಾಪತಿನಾ? ಆಯ್ತಂದಿಡಕು ಓಯಕ. ಹಾ.
ಲೈ, ಏನು ಹಂಗಂತ ಇದೆಯಾ? ಏನೋ ಕಿತಾಪತಿ ಮಾಡ್ತೀನಿ ಅಂತ ಬೇಕನ ಏಟ್ಗಳಿಂಕ?
ಏಯ್ ಚಾಜ ಆಯ್ತ ಅಚ್ಚ ಶ ವತ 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 ಮನೆ ಇಲ್ಲ. ಹಾ ಅಚ್ಚ. ಇವಾಗ ನೀನು ಇಬ್ಬರಿಗ ಎದನ್ನ ಏನ ಕಿತಾಪತಿ ಮಾರಿ ಅಂದ ಮೇಲೆ ಕಚ್ಚೆತ್ಬಿದ್ದೀನಿ ನಾನು. ಉತ್ತರ ಚಟ ಬ ಓನ್ ನಾವು ಪುಟ್ಟಿತಲ ಓಯ ಅಂತದಿನ ಮಾತದನ. ಹ್ಞೂ ನನಿ ನಮನ ಓನ ಅಂತದಿಕ ಏನಾಯಿತು ಪಾಪ.
ಅಲ್ಲ, ಅವನು ಅಷ್ಟು ಮಾತಾಡೋವರೆಗೂ ಸುಮ್ಮನೆ ಇದೆಯಲ್ಲೇ, ಒಂದು ಬಿಡಕ್ಕಾಗಲ್ಲ. ನಮ್ಮ ಮುಂದೆ ಹುಟ್ಟಿರೋದು ಅವನು, ಅವನ ಮುಂದೆ ನಾವೆಲ್ಲ ಹುಟ್ಟಿರೋದು. ಅಯ್ಯೋ ಅತ್ತೆ, ನಿಂಗೆ ಅಂತ ಹೇಳಿ ಸುಮ್ಮನಿರು. ಅವನು ಎಲ್ಲರಂಗಲ್ಲ, ಅವ್ನು ಸರಿ ಇಲ್ಲ ಅವನು. ಓ, ಅವ್ನ ಸುದ್ದಿಗೆ ಹೋದ್ರೆ ಇನ್ನೇನಿಲ್ಲ ಅಷ್ಟೇ. ಯಾಕ ನಿಮ್ಮ ಅವನ್ ಬೈತಾನೇನು? ಅಯ್ಯೋ, ನಮ್ಮ ಅವನೇನು ಬೈಯಲ್ಲ, ಅವ್ನ ಬುದ್ಧಿ ನಿಂಗೆ ತಿಳಿದ್ ಸುಮ್ಮನೆ ರಮ್ಮ. ಸುಮ್ಮನೆ ಅವ್ನು ಎದ್ರಾಕೊಳ್ಳೋದು ತಪ್ಪು. ಅದ್ಯಾಕೆ ಹಂಗಂತೀಯ? ಎಲ್ಲ ಮಕ್ಳು ಹಂಗಲ್ಲ ಅವನು, ಸುಮ್ಮನೆ ಇರು, ನಿಂಗೆ ತಿಳಿಯಲ್ಲ. ಅದೇ ಏನು ಅಂತ ಹೇಳಿ, ಯಾಕೆ ಹಂಗ್ ದಿಗ್ಲು ಬೀಳ್ತಾ ಇದೆಯಾ? ಅಯ್ಯ, ದಿಗ್ಲಂತಲ್ಲ, ಇಲ್ಲಿದ್ದೆಲ್ಲ ಸುಮ್ಮನೆ ಏನು ಕಮ್ಮಿ ಮೇಲೆ ಹಾಕೊಬೇಕು? ನೀನು ಸುಮ್ಮನೆ ಇರು. ಬರ್ಲಿರು, ಸ್ಕೂಲಿಂದ ಬರ್ಲಿರು, ಸರಿಯಾಗಿ ಎಷ್ಟಿರ್ತೀನಿ ನೋಡು ಕೋಲೆತ್ಕೊಂಡು. ಏನ್ ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ದಿರ ಮಾತಾಡ್ತಾನೆ, ಹೆಂಗ್ ಮಾತಾಡ್ತಾನೆ ನೋಡ. ಬಂದಿದ್ಯಾ ತಿಂದಿದ್ಯಾ ಹೋಗು ಅಂತ. ಅದೆಷ್ಟು ಕಿತಾಪತಿಗೆ ಮಾಡಿ ಸಂಸಾರಗಳು ತೆಗ್ದಿದ್ದೀನಿ ನಾನು? ಆ ಯಾರ್ಯಾರು ಸಂಸಾರಗಳು ತೆಗ್ದಿದ್ದೀನಿ ಕಿತಾಪತಿ ಮಾಡಿ? ಅತ್ತೆ ಬಂತೀಯಾ ತಿಂತೀಯಾ, ಒಂದೆರಡು ದಿವಸ ಆರಾಮಾಗಿ ಇರ್ತೀಯಾ ಹೋಗು. ಸುಮ್ಮನೆ ಇಲ್ದಿದ್ದೆಲ್ಲ ಮಾಡ್ಕೊಂಡು ಹೋಗ್ಬೇಡ ನೀನು. ಅವ್ನು ಸರಿ ಇಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ, ಅವ್ನು ಸುತ್ತಿಗೆ ಹೋಗ್ಬೇಡ ನೀನು. ಅಯ್ಯಯ್ಯೋ, ಅಲ್ಲೇ ತಕೊಂಡೋಗ್ಬಿಟ್ಟು ಮೂರು ವರ್ಷದ ಮಗು ನೋಡ್ಬಿಟ್ಟು ಇವಳು ಅವ್ನು ಸರಿ ಇಲ್ಲ ಅವ್ನು ಸರಿ ಇಲ್ಲ ಅಂತಾಳೆ. ಓ, ಒಳ್ಳೆ ಒಳ್ಳೆ ಎತ್ತು ನೀನು. ನಿಂಗೆ ಕೇಳಿದ್ರೆ ಅರ್ಥ ಆಗಲ್ಲ, ಆಮೇಲೆ ಗೊತ್ತಾಗ್ತದೆ ಹೇಳು ನಿಂಕ. ಚಳಿ ಜನ ಬಂದು ಮಲ್ಕಂತೀಯ. ನಾನು ನೆನ್ನೆ ಸಾಯಂಕಾಲದಿಂದ ಹಂಗೆ ಎದ್ದು ಕುತ್ಕೊಂಡಿದ್ದೀನಿ. ಏನು ಮಾಟ ಗೀಟ ಮಾಡಿಸ್ತಾನೆ ಹೆಂಗೆ? ಯಾರು ಕೇಳೋದು? ತಡಿ ಎಲ್ಲ ನೋಡ್ಕೊಂಡು ಹೋಗಿ ನಮ್ಮ ಅಕ್ಕನಂಗೆ ಮಾತಾಡ್ಸ್ಕೊಂಬರ್ತೀನಿ. ಹೋಗು ಹೋಗು, ಮಾತಾಡ್ಸ್ಕೊಂಡು ಆರಾಮಾಗಿ ಇರು. ಅವ್ನು ರಾಮನ್ ಸುದ್ದಿಗೆ ಹೋಗ್ಬೇಡ ನೀನು. ಇಲ್ಲ ಅಲ್ಲೇ ಬರೋ ಒಂದು ಕೋಲು ಕೈಗಿಟ್ಕೊಂಬರ್ತೀನಿ, ಸರಿಯಾಗಿ ಬಿಡ್ತೀನಿ ನೋಡ್ತಾ ಇರು. ನೀನು ನಾಳೆ ಬರ, ನಾನೇನು ಮಾಡಲಿ, ಹೇಳೋದೆಲ್ಲ ಹೇಳಿದ್ದೀನಿ. ಹೆಂಗೈತೆ ಅಂಬುಜಿ ಇವಾಗ? ಏನು ರಷ್ಟು ನೋವು ಮೇಲ? ಏನು ಮೇಲೆ ಹೋಗಕ್ಕ, ಏನು ಆ ಕಡೆಗೆ ಈ ಕಡೆ ತಿರ್ಗಕ್ಕೆ ಆಗ್ತಾ ಇಲ್ಲ. ಮೇಲಾಗ್ತದೆ ಪಂಡಿತ್ರು ಹೇಳೋರಲ್ಲ, ಮೇಲಾಗ್ತದೆ ನೋಡ್ಕೋ. ದೊಡ್ಡವನು ಬಂದಿಲ್ಲ, ಚಿಕ್ಕವನು ಬಂದಿಲ್ಲ, ಈ ಸರೋಜಿ ಬಂದಿಲ್ಲ. ಹಾಂ, ಅಯ್ಯೋ ಮನೆ ಕೆಲ್ಸಕ್ಕೆ ಬಿಡೆ, ನೀನು ಪಡಕ್ ನೀನು ಆರಾಮಾಗಿರೇ. ಯಾರ್ದು ಕೈ ಮನೆ? ರಾತ್ರಿ ಎಲ್ಲ ಅದ್ಯಾವ್ದು ಮಗು ಅಳ್ತಾ ಇತ್ತು. ಯಾರ್ತದ ಮಗು? ಓ ಮಗು ಅಂದದ ಈ ಮನೆಗ, ಅದಕ್ಕೆ ಅಳ್ತಾ ಇತ್ತು. ಸಾವಿತ್ರಿ, ಸಾರ್ಗು ಏನೋ ಅಷ್ಟು ಬೇಳೆ ಕಾಳು ಅಷ್ಟು ತರಕಾರಿನೇ ಅಷ್ಟು ಗಟ್ಟಿಗೆ ಸಾರು ಮಾಡೋದು? ರಾತ್ರಿ ತಂದ್ಕೊಟ್ಟಿದ್ದಲ್ಲ ನೀನು ಊಟ, ಚೆನ್ನಾಗಿತ್ತು ಊಟ. ಏನಮ್ಮ ಅಷ್ಟು ಗಟ್ಟಿಗೆ ಸಾರು ಮಾಡೋದು? ನಾನಾದ್ರೆ ಅದೇ ಬೇಳೆಕಾಳು ಅದೇ ತರಕಾರಿ ಯಾಕೆ ಮೂರು ದಿವಸ ಮಾಡ್ತೀನಿ ಸಾರು. ಓ ಉದ್ಧಾರ ಸಂಸಾರ ನೋಡು. ಅವಳು ಬಂದ್ರೆ ಹೇಳ್ಬೇಕು ತರಕಾರಿ ಬೇಳೆಕಾಳು ಚಿಕ್ಕ ಚಿಕ್ಕದಾಗಿ ಹಾಕಿ ಅಂತ. ಹಾಗಾದ್ರೆ ಚೆನ್ನಾಗಿರಲಿಲ್ಲೇನೆ ಸಾರು?
ಏ ಚೆನ್ನಾಗಿತ್ತು ಸಾರು, ಒಳ್ಳೆ ಚೆನ್ನಾಗಿತ್ತು. ಅದು ಏನೋ ಒಂಥರ ಹ್ಞೂ ಚೆನ್ನಾಗಿ ಮಾಡಿದ್ಲು. ಆ ತರಕಾರಿ ಎಷ್ಟೆಷ್ಟು ಹಾಕ್ಬಿಟ್ಟವಳು ನೋಡ. ಹಂಗೋ ನಿಂಗೆ ಕಿಡಿಸ್ತಾ ಸರಿ ಬಿಡು. ಒಳ್ಳೊಳ್ಳಕ್ಕ ಸವಿತೆ ಬಂದವಳೆ ನೋಡ್ದ, ಗಾಡಿ ಎಕ್ಸ್ಕೊಂಡು ಹೋಗಿದ್ನಿ, ಏನಾಗೋದೋ ಏನೋ ಯಮ್ಮನ್ಕ ಅಂತ ಬಂದು ಬಗ್ಗೇನ ನೋಡ್ಬೇಡ ಅವಳು. ಹಾ ಇರು, ನಂತರ ಅಷ್ಟು ಮೇಲಾಗ್ಲಿ ಇರು, ಅವ್ರ ಮಂತಕ್ಕೆ ಹೋಗಿ ತೆಗಿತೀನಿ ನೋಡ ಮಾನ ಮರ್ಯಾದೆ ಎಲ್ಲನೂ. ಅವಳ್ಕ ಅವಳ ಅತ್ತೆಕ ಇಬ್ಬರಿಗೂ ಗಾಸರನೇ ಬಿಡ್ಸ್ಬಿಡ್ತೀನಿ. ಅಯ್ಯೋ ಎಲ್ಲನೋ ಕಳ್ಳಿ ಬಿಡೆ, ಏನ್ ಮಾಡಕತ್ತದೆ. ಪಕ್ಕಕ್ಕೆ ಹೋಗು ಅಂತ ಹೇಳದ್ಲಂತಲ್ಲ ಅವಳ ಪಾಪನ ಹೇಳದ್ನಲ್ಲ, ನೀನ್ ಯಾಕೆ ಪಕ್ಕಕ್ಕೆ ಹೋಗಿಲ್ಲ, ಅಲ್ಲೇ ನಿಂತ್ಕೊಂಡಿದ್ದಿದ್ವಾ? ಅಯ್ಯೋ ಪಕ್ಕಕ್ಕೆ ಹೋಗೋಣ ಅನ್ನೋ ಪಟ್ಟಿಗೆ ಬಿಟ್ಟೇ ಬಿಟ್ಟು ಹೋಗು ನೆಲಕ್ಕ. ಅದು ಬೋರ್ದು ಈ ಕಟ್ಟೆ ಐತಲ್ಲ ಅದು ತೆಗೆದ್ಬಿಡ್ತಕೋ. ಎಲ್ಲ ನೋಡ್ಕೊಂಡ್ಬಿಡು ನೀನ್ ನಾಳೆ ಬರ, ಏನ್ ಮಾಡಕ್ಕಾಗ್ತದ ಬಿಡು. ಸುಮ್ಮನೆ ಯಾವ್ಯಾವ್ದೋ ನೆಪ ಅಷ್ಟೇ ನಮ್ಮ ಟೈಮ್ ಕೆಟ್ಟಾಗ. ಅದು ನಿಜವೇ ಅನ್ನು. ನಮ್ಮ ಯಜಮಾನ್ ರಾತ್ರಿ ಎಲ್ಲ ಇಲ್ಲೇ ಇದ್ನಲ್ಲ? ಹ್ಞೂ ಇನ್ನು ಎತ್ತೋತಾನೆ, ಇಲ್ಲೇ ಇದ್ನು. ಆ ಸುಮ್ಮನೆ ಬೈತಾನೆ ಅಷ್ಟೇ, ನನ್ನ ಮೇಲೆ ಬಲೆ ಬೆಮೆ ನೋಡು. ಯಾರ್ದೋ ಮನೆಗೆ ಬಂದ ಅವನೇ ಪಾಪ ನಂಗೋಸ್ಕರ. ಹ್ಞೂ ಹ್ಞೂ ಯಾರ್ದೋ ಮನೆಗೆ ಅವನೇ. ನಾನಿಲ್ಲ ಅಂದಿದ್ಕೆ ಹೋಗಿ ಅವಳ ಮನೆಗೆ ಸೇರ್ಕೊಂಬಿಡ್ತಾನೆ ಅಂತ ಅನ್ಕೊಂಡಿದ್ನಿ. ಇಲ್ಲ ಇಲ್ಲ ಇಲ್ಲೇ ಇದ್ನು. ಹಾ ಇರ್ಲಿ ಇರ್ಲಿ.
ಲೇಳಮ್ಮ.
ಸರಸ್ವತಿ ಇವಾಗೇನೆ ಬರೋದು?
ಅಯ್ಯೋ ನೀನ್ ಮಾಡ್ಕೊಂಡು ಕೆತ್ತ, ನಾನೇನ ಮಾಡ್ಲಿಲ್ಲಮ್ಮ. ಇನ್ ಯಾವತ್ ಬಳ್ಳಿ ಹೇಳು. ನೀನು ಎಂತೆಂತ ಚತ್ತ ಮಕ್ಕಂತೀನಿ ನೋಡ. ಹಾ ಇವತ್ ಮೇಳನಲ್ಲಮ್ಮ?
ಮೇಲಿಲ್ಲ ಏನೂ ಇಲ್ಲ ಬಮ್ಮ. ಕಾಮಾಕ್ಷಮ್ಮ ಬಮ್ಮ. ಕಾಮಾಕ್ಷಿನ ಬಂದವಳೇನಾ ಬಾರೆ. ಅಯ್ಯೋ ಮಕ್ಕಳನ್ನ ಅದ್ಯಾವ್ದೋ ತಟ್ಟೆಗೆ ದೊಡ್ಡ ತಟ್ಟೆಗೆ ಐಕೊಂಡು ಎತ್ಕೊಂಡ್ ಬರ್ತಾ ಇದ್ಲಮ್ಮ, ನಮ್ಮ ಅಮ್ಮ ನೋಡ್ಬೇಕು ಅಂತ. ಅದಕ್ಕೆ ನಾನು ಇಸ್ಕೊಂಡು ಬನ್ನಿ ಬಾ ಹೋಗೋಣ ಕರ್ಕೊಂಡು ಹೋಗ್ತೀನಿ ಅಂತ. ನನ್ನೆಯಿಂದ ಬಂದೇ ಇಲ್ಲಮ್ಮ. ಇದ್ಯಾವ್ದೋ ಮನೆಗೆ ತಂದು ಹಾಕ್ಬಿಟ್ಟವ್ರೆ. ಯಾಕೆ ಕಾಮಾಕ್ಷಿ, ಇದು ಯಾರ್ದೆ ಮನೆ? ಅದೇ ಈ ಮನೆ ಯಾರ್ದು ಅಂತ ನಿಂಗೆ ತಿಳಿದಾ? ಇಲ್ಲ ಕಾಮಾಕ್ಷಿ, ನೀನನ್ನ ಹೇಳ ಯಾರ ಮನೆ ಅಂತ.
ಅಯ್ಯೋ ತಡುವ, ಇದು ಯಾರ ಮನೆ ಅಂತ ನಿಂತ ಗೊತ್ತಿಲ್ಲನೇ ಲಮ್ಮ?
ನಿಮ್ಮ ಅಮ್ಮನ್ಕ ಎಲ್ಲ ಮೇಲಾಗಿ ಮನೆಗೆ ಬರ್ಲಿ, ಯಾರ ಮನೆ ಏನು ಅಂತ ನಿನ್ನೆಯಿಂದ ಕೇಳಿದ್ದೆ ಕೇಳ್ತಾವಳೆ. ಸುಮ್ಮನೆ ಇರ್ಬೇಕು ಇಬ್ರುನ. ಕೌ ಅದೇ ಹಂಗದ್ರತಾ ಇದೆಯಾ? ಹಾ ಯಾರ ಮನೆ ಇದು? ಯಾರ ಮನೆ ಅಕ್ಕ? ಅಯ್ಯ ಬೋರ್ ಎದುರುಗ ದೊಡ್ಡ ಮನೆ ಇದಿಲ್ಲ, ಹಳೆ ಮನೆ, ಅದ್ರ ಪಕ್ಕದಾಗ ಒಂದು ಮನೆ ಇತ್ತಲ್ಲ ಆ ಮನೆ ಇದು. ಹೌದಾ, ಸರಿ ಬಿಡು. ಲೇ ಎಲ್ಲೇ ನಿಮ್ ಸಾವಿತ್ರಿ ಅತ್ಗೆ ಸರೋಜಿ ಅತ್ಗೆ?
ಅಯ್ಯೋ ಓದ್ ನಿನ್ ಪಾತುಳ, ನಾನ್ ತೋ ಒಬ್ಬ ಮುಚ್ಚಿತಾನಿಲ್ಲ ಅಂತ ತಡಗಾಯ್ತದೆ, ಅದನ್ನ ತಿನ್ಕೊಂಡ್ ಕೂತಾನಿದ್ಲು. ಕೊರು ನಮ್ಮ ಅಮ್ಮನ್ ಕೊಡ್ತೀನಿ ಅಂತಂದ್ರು ಕೊರಿಲ್ಲಮ್ಮ. ನೀನೇ ನಮ್ಮ ಅನ್ನ ನಮ್ಮ ಅನ್ನ ಮೊದಲು ಅಂತ ತಲೆ ಮೇಲೆ ಕಣ್ಣಿರೋದು. ಓ
ಅಷ್ಟು ಬಾಧೆ ಬಿದ್ದು ಮಾಡಿದ್ಲ ಒಂದು ಒಬ್ಬಟ್ಟೊತ್ತು ಬಾಯಿಗೆ ಕಲ್ಲ ಪಾಪ. ಇಲ್ಲಿ ಬಂದು ಬಿದ್ದೋದ್ಲು. ಅಯ್ಯೋ ಏನು ಹಣ ಬರೋಣ ಏನೋ ಹೋಗು.
ಯಾಕೆ ನಮ್ಮ ಏನತ್ತೆ ಒಬ್ಬ ತಿನ್ನಕ್ಕೆ ನೀನು? ಏ ಬೇರೆ ಮಾಕಮ್ಮನ್ ಕೊತ್ತಿನ ಕಲ್ಲಿಡು ಅಬರ ನೀನು.
ಅಯ್ಯೋ ಹಂಗಲ್ಲೇ, ನಿನ್ನೆಯಿಂದ ನಮ್ಮ ಅಕ್ಕನ ನನ್ನ ಹೆಂಗೆ ನೋಡ್ಕೊಂತಾಳೆ ನೋಡ. ನಮ್ಮ ಅಮ್ಮನಿದ್ದಿದ್ರು ಇಷ್ಟು ಮಾತ್ರ ನೋಡ್ಕೊಂತ ಇರಲಿಲ್ಲ. ಅದಕ್ಕೆ ಹೇಳೋದು ಅಕ್ಕ ತಂಗಿ ಅಂತ. ಕಾವಲು ಕುತ್ಕೊಂಡವಳೆ ನಂಗ. ನಮ್ಮ ಅಕ್ಕನಾಗನ ಇಲ್ಲಿದ್ದಿದ್ರೆ ಯಾರೇ ನನ್ನ ನೋಡ್ಕೊಳೋದು?
ಅಬರ ಕಲ್ಲಿಡಿ ಗುಂದರಮ್ಮ ನೋಕಂತ ನೀನ. ಗುಂದರಮ್ಮ ಚೆನ್ನಾಗಿ ನೋಕ ಗುಂದರಮ್ಮ. ಅಬರ ಅಬರ
ಯಾಕೋ ನಂಗೆ ಇಲ್ಲಿರಕ್ ಆತಾ ಇಲ್ಲಮ್ಮ, ನಾನು ಮನ್ಕೋಬೇಕು.
ಲೇಳಮ್ಮ ಮೇಳಲ್ಲಿ ಕಲಿರೀರೆ ಇಲ್ಲಿ ಅಲ್ಲಿ ಅಂತ ಏನು ಬೊಕಂತೀಯ? ಎಲ್ಲೋ ಒಂದ್ ಹತ್ರ ಆರಾಮಾಗಿದೆ. ನನ್ ಮತ್ತೆ ನಾಮಕರಣ ಮಾಡಿ ನನ್ ಮಂತೋತ್ತಲ್ಲೇ ನೀನ್ ಆರಾಮಾಗಿ ಓಡಾಡ್ಬೇಕು.
ಹ್ಞೂ ಹ್ಞೂನಮ್ಮ ಗುಂಡಕ್ಕ, ನಾನು ಕೇಳೋಣ ಅನ್ಕಂಡೆ, ಕರ್ಕೊಂಡು ಹೋಗ್ತೀನಮ್ಮ ನಾನು. ಹ್ಞೂ ಆಯ್ತಲ್ಲ, ಐದಾರು ತಿಂಗಳು ಇನ್ನೇನು. ಅಯ್ಯ, ಇನ್ನಾರಷ್ಟು ಕಣ್ಣು ಕಾಣಿಸ್ಲಿಕ್ಕೆ ಅಲ್ದಿರಮ್ಮ ಮಕ್ಕಳು, ಇನ್ನೂ ಒಂದು ಎರಡು ದಿವಸ ಇರಲಿ ಕಾಮಾಕ್ಷಮ್ಮ. ಆ ಗುಂಡಕ್ಕ, ನಮ್ಮ ಮನೆಗೂ ಯಾರು ಇರಲ್ಲ, ನಂಗೂ ಬೇಜಾರು. ಅದಕ್ಕೆ ಶಾನ್ಭೋಗ್ರ ಹತ್ರ ಮಾತಾಡ್ಬಿಟ್ಟು ಬರೀನ ಹತ್ರ ನಾಮಕರಣ ಮಾಡಿ ಕರ್ಕೊಂಡು ಹೋಗೋಣ ಅಂತ. ಅವನು ಸಾಯಂಕಾಲ ಬಂದ್ರೆ ಬೇಜಾರಾಗೆ ಕೂತಿತ್ತಾನೆ, ಮಕ್ಳಿದ್ರೆ ಆಡ್ಸ್ಕೊಂಡು ಮಾತಾಡ್ಸ್ಕೊಂಡು ಅವನು ಇರ್ತಾನಲ್ಲ. ಇನ್ನು ಅವರಿಬ್ರು ಬಸ್ರಿಗಳು, ಸರೋಜಿ ಸಾವಿತ್ರಿ ಇಬ್ರು. ಹಾಂ, ಇನ್ನು ಅವ್ರಿಗೂ ಜಾಗ ಬೇಕಲ್ಲ ಮನೆಗ, ಇರೋದೇ ಎರಡು ರೂಮು. ಹಾಂ ಹ್ಞೂ ಬೇಕಮ್ಮ, ಬೇಕು ಬೇಕು. ಅಯ್ಯ, ಎದ್ದವ್ರೇನೆ ಮಕ್ಕಳು?
ಎದವೆ ಎದವೆ, ಮಾತಾಡ್ತವೆ ಮಾತಾಡ್ತವೆ.
ಸರಸ್ವತಿ, ಹ್ಞೂ ನಡಿಯಮ್ಮ, ನಡೀರಿ, ಮಕ್ಕಳನ್ನ ಎತ್ಕೊಂಡು ನಡೀರಿ.
ಗುಂದರಮ್ಮ, ನಮ್ಮ ಲಮ್ಮನ ಅಲ್ಲಿಗೆ ಕರ್ಕೊಂಡ್ ಬಂದ್ಬಿಡು, ಯಾಕೆ ಬೆದಾಡತದೆ ನಮ್ಮ ಲಮ್ಮನ ಅಲ್ಲೇ ಇಲ್ಲಿ.
ಹ್ಞೂನೇ, ನಾನು ಹಂಗೆ ಅನ್ಕೊಂತ ಇದ್ದೀನಿ, ನಿಮ್ಮ ಅಪ್ಪನ ಹತ್ರ ಮಾತಾಡ್ಬೇಕು.
ಒಂದು ಬೆತ್ತೆ ಆಯ್ತು, ನಗ್ಗು ನಗ್ಗು ಆತ್ ಬುತ್ತ, ಅದಕ್ಕ ಮತ್ ಬುತ್ತ ಯಾಕೊಂಬಡದ ಆಡಮ್ಗ. ಅಯ್ಯ, ನಮ್ಮ ಮನೆಗೆ ಕಕ್ಕೋಗನ ಬಾಡ ಎಲ್ಲಮ್ಮ.
ಹ್ಞೂ ಸರಸ್ವತಿ, ನಂಗೆ ಇಲ್ಲಿರಕ್ ಆಗ್ತಾ ಇಲ್ಲಲೇ. ಮುಂದುವರಿಯುವುದು.